ಗೈಸ್, ಮೇವು ಬಾಕ್ಸ್ನೆಲ್ಲ ಒಂದು ರಾಗಿ ಮಿಕ್ಕಿದ್ ನಾವೆಲ್ಲ ಒಂದು ಬಾಕ್ಸ್ಗೆ, ಖಾಲಿ ಬಾಕ್ಸ್ಗೆ ಹಾಕ್ತಿದ್ದೀನಿ. ಗೈಸ್, ಹಕ್ಕಿಗಳನ್ನೆಲ್ಲ ಒಳಗೆ ಬಿಟ್ಟೆ. ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಟೈಮಲ್ಲಿ ನಾಲ್ಕು ಐವತ್ತು. ಹಕ್ಕಿ ಹತ್ರ ಹೋಗ್ತಿದ್ದೀನಿ. ಬನ್ನಿ ಗೈಸ್, ಹಕ್ಕಿಗಳಿಗೆ ಊಟ ಹಾಕೋಣ. ಗೈಸ್, ಹಕ್ಕಿ ಹತ್ರ ಬಂದೆ, ಬನ್ನಿ ಊಟ ಹಾಕೋಣ. ಬನ್ನಿ ಗೈಸ್, ಹಕ್ಕಿ ಗೂಡು ತಗೊಳ್ಕೊಂಡು. ಅಕ್ಕಿ ಎಲ್ಲ ಈಚೆಗೆ ಬಿಟ್ಟಿದ್ದೀನಿ, ತೋರಿಸ್ತೀನಿ ಬನ್ನಿ. ಅಕ್ಕಿ ಎಲ್ಲ ಈಚೆನೇ ಇದೆ. ಇದು ಸ್ವಲ್ಪ ಮರಿದು ಗೂಡು ಕ್ಲೀನ್ ಮಾಡ್ಬಿಟ್ಟು ಮತ್ತು ಇದ್ರದ್ದು ಎಲ್ಲ ಗೂಡು ಕ್ಲೀನ್ ಮಾಡ್ಬಿಟ್ಟು ಮತ್ತೆ ಹಕ್ಕಿಗಳನ್ನ ಒಳಗೆ ಬಿಟ್ಟು ಒಳಗೆ ಊಟ ಹಾಕ್ತೀನಿ ಗೈಸ್. ಬನ್ನಿ ಮಾಡೋಣ ಕ್ಲೀನ್. ಮರಿನ ಸ್ವಲ್ಪ ಬಿಸಿಲಲ್ಲಿ ಇಟ್ಟಿದ್ದೀನಿ, ಅಷ್ಟೊಂದೇನು ಬಿಸಿಲಿಲ್ಲ, ಲೈಟ್ ಆಗಿದೆ ಗೈಸ್. ಪಟ್ಟಗಳನ್ನ ನೀವೇ ನೋಡ್ಕೊಳ್ಳಿ, ಕಡಲೆಕಾಳು ಕೊಡಿ, ಕಡಲೆ ಬೀಜ ಕೊಡಿ ಗೈಸ್. ಮರಿಗಳನ್ನ ಯಾವುದೇ ಕಾರಣಕ್ಕೂ ಚೀಕ್ಲು ಮಾಡಿಸ್ಬೇಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ಗೈಸ್. ಎಲ್ಲ ಗೂಡು ಕ್ಲೀನ್ ಮಾಡಿದ್ದೀನಿ, ಅದನ್ನ ಎತ್ಬಿಟ್ಟು ಹಂಗೆ ಮೇವು ಊಟ ಹಾಕೋದು ಅಷ್ಟೇ ಗೈಸ್. ಗೈಸ್, ನೀಟಾಗಿ ಮೇವು ಬಾಕ್ಸ್ನೆಲ್ಲ ಕರೆಕ್ಟಾಗಿ ಇಟ್ಟಿದ್ದೀನಿ. ಬನ್ನಿ ಇವಾಗ ರಾಗಿ ಹಾಕೋಣ ಹಕ್ಕಿಗಳಿಗೆಲ್ಲ. ಮೇವು. ಬನ್ನಿ ಗೈಸ್, ಹಕ್ಕಿಗಳನ್ನೆಲ್ಲ ಒಳಗೆ ಹೊಡ್ಸೋಣ. ಗೈಸ್, ಹಕ್ಕಿಗಳನ್ನೆಲ್ಲ ಒಳಗೆ ಬಿಟ್ಟೆ. ಬನ್ನಿ ಗೈಸ್, ಈಗ ಡೋರ್ ಹಾಕೋಣ.
ಇದೊಂದು ಪಟ್ಟ ಇದೆ, ಈ ಪಟ್ಟಾಗ ಕಣ್ಣಲ್ಲಿ ಏನೋ ಒಂದು ಇದಾಗ್ಬಿಟ್ಟಿದೆ ಗೈಸ್. ಮನೆ ಕ್ಲೀನ್ ಮಾಡೋಣ ಗೈಸ್. ಕಾಣಿಸ್ತಿದೆ ಇದೇ ಪ್ರಾಬ್ಲಮ್ ಇರೋದು ಈ ಕಣ್ಣಿಗೆ ಗೈಸ್. ಹಕ್ಕಿಗಳಿಗೆಲ್ಲ ಊಟ ಹಾಕಿದ್ದೀನಿ ಕೂಡ ಗೈಸ್. ಟೈಮ್ ಒಂದು ಏಳು ಹೊತ್ತು. ಬಿಸಿನೀರು ತಗೋಯ್ತಾನೆ. ಇವತ್ತು ಇನ್ನಿಬ್ರು ಬಂದವ್ರೆ. ಇವನು ಅವತ್ತು ಬಂದಿದ್ದ ಅವನು. ಬನ್ನಿ ಹಕ್ಕಿಗೆ ಬಿಸಿನೀರು ಇಡ್ರು. ಫಸ್ಟ್ ಬೀಗ ತೆಗಿಯೋಣ ಬನ್ನಿ. ಗೈಸ್ ಬಿಸಿನೀರು ಇಟ್ಟೆ ಗೈಸ್. ಉಗುರು ಬೆಚ್ಚಗಿದೆ ಅಷ್ಟೇ. ಬನ್ನಿ ಹಕ್ಕಿಗಳಿಗೆ ಇಡೋಣ ಗೈಸ್. ಹಕ್ಕಿಗಳಿಗೆ ಬಿಸಿನೀರು ಕೊಡ್ತಿದ್ದೀನಿ. ಫಸ್ಟು ಮರಿಯಾಗಿರೋದು ಕೊಡ್ತಿದ್ದೀನಿ ಗೈಸ್. ಮೇವು ಬಾಕ್ಸ್ನೆಲ್ಲ ಒಂದು ರಾಗಿ ಮಿಕ್ಕಿದ್ ನಾವೆಲ್ಲ ಒಂದು ಬಾಕ್ಸ್ಗೆ, ಖಾಲಿ ಬಾಕ್ಸ್ಗೆ ಹಾಕ್ತಿದ್ದೀನಿ ಗೈಸ್. ಎಲ್ಲ ಬಾಕ್ಸ್ನು ಉಲ್ಟಾ ದಬಾಕಿದ್ದೀನಿ ಗೈಸ್. ಪಟ್ಟಗಳಿಗೆ ಕಡಲೆಕಾಳು ನೂನೆ ಹಾಕ್ತಿದ್ದೀನಿ. ಆಫ್ ಮಾಡು. ಗೈಸ್ ನೀಟಾಗೆಲ್ಲ ಅಕ್ಕಿ ಮುಚ್ಚಿದ್ದೀನಿ ಗೈಸ್. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿರೋ ಒಂದು ಸಬ್ಸ್ಕ್ರೈಬ್ ಹೊಡೆದು ಬಿಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Take care, bye bye.